ಗಾರ್ಡನ್ ಕೆಲಸ ನಡೀತಾ ಇದೆ. ಬೆಳಗ್ಗೆ ಬೆಳಗ್ಗೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನೊಂದು ನನ್ನ ಗಾರ್ಡನಲ್ಲಿ ಅರಳಿರೋಂಥ ಇವತ್ತು ದಾಸವಾಳ ಹೂವು ಮತ್ತು ಗಿಡಗಳ ಆರೈಕೆ ಬಗ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಸೊ ಎಷ್ಟು ಚಂದದ ಹೂವು ಅರಳ್ಯಾವ ನೋಡಿರಿ. ಇದು ರೆಡ್ ಕಲರು, ಒಳಗಡೆ ಈ ರೀತಿ ಬ್ಲ್ಯಾಕ್ ಆಗಿ ಬರ್ತದೆ, ನೋಡೋಕೆ ಭಾರಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೊಂದು ಗಿಡ ಇದೆ, ಆಮೇಲೆ ಇದು ಯೆಲ್ಲೋ ಕಲರ್ ಇದೆ, ಇದ್ರ ಒಳಗಡೆನೂ ರೆಡ್ ಕಲರ್ ಈ ರೀತಿ ಬರ್ತದೆ. ಸೊ ಇದು ಗಿಡ ನಾನು ನರ್ಸರಿಯಿಂದ ತಂದು ಹಚ್ಚಿದ್ದು. ಸೊ ಇದಕ್ಕೆ ಮಾತ್ರ ಮಿಲಿ ಬಗ್ಸ್ ಅವಾಗವಾಗ ಆಗ್ತಾನೆ ಇರ್ತವೆ. ಹೈಬ್ರಿಡ್ ಗಿಡಕ್ಕಂತೂ ಹಾಗೆ ಆಗ್ತವೆ. ಸೊ ಇದ್ರದ್ದು ಬಗ್ಗೆ ಕೇರ್ ತೊಗೋಬೇಕಂದ್ರೆ ಲೈಸಾಲ್ ಹಾಕಬೇಕು. ಆಮೇಲೆ ಮಣ್ಣು ಯಾವಾಗೂ ಅಷ್ಟೇ ಈ ರೀತಿ ನಾವು ಕೆದ್ರದಂಗೆ ಮಣ್ಣು ಲೂಸಾಗಿ ಬರ್ತಾ ಇರಬೇಕು. ಸೊ ಈ ರೀತಿ ಮಣ್ಣು ಇರಬೇಕು. ಮಣ್ಣಲ್ಲಿ ಒಂದು ಸ್ವಲ್ಪ ಎಲೆ, ಒಣಗಿದ ಎಲೆಗಳನ್ನು ಮಿಕ್ಸ್ ಮಾಡಿ, ತೆಂಗಿನ ನಾರನ್ನು ಮಿಕ್ಸ್ ಮಾಡಿ, ಕೊಕೊಪೀಟ್ ಇದ್ದರೆ ಕೊಕೊಪೀಟು, ಇಲ್ಲಾಂದರೆ ತೆಂಗಿನ ನಾರು, ಒಂದು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ, ಉಸುಕು ಜಾಸ್ತಿ ಪ್ರಮಾಣದಲ್ಲಿಟ್ಟು ನೀವು ಇದನ್ನು ಬೆಳೆಸಬೇಕು. ಇದರಿಂದ ಗಿಡ ಚೆನ್ನಾಗಿ ಬೆಳೀತಾವೆ, ರೂಟ್ಸು ಡೆವಲಪ್ ಆಗುತ್ತೆ ಮತ್ತು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಹೂ ಕಂಟಿನ್ಯೂಸ್ ಆಗಿ ಹೂ ಬರಬೇಕು ಅಂತಂದರೆ ನಾವು ಅವಾಗವಾಗ ಈ ಫ್ಲವರ್ ಪ್ರಮೋಟ್ ಗೊಬ್ಬರ ಬರೋಂಥದ್ದು DAP ಆಗಿರ್ಬೋದು, ಅಥವಾ ಕುರಿ ಗೊಬ್ಬರ ಆಗಿರ್ಬೋದು, ಅಥವಾ ಕಿಚನ್ ವೇಸ್ಟ್ ಆಗಿರ್ಬೋದು. ನಾನು ಯಾವುದೇ DAP ಬಳಸಲ್ಲ. ಸಿವಿಡ್ ಹಾಕ್ಬೋದು, ಇಲ್ಲಾಂದರೆ ಕಿಚನ್ ವೇಸ್ಟ್ ಇಲ್ಲಿರೋಂಥದ್ದನ್ನು ಹಾಕ್ಬೋದು. ಸೊ ಈ ರೀತಿ ಎಲ್ಲ ಹಾಕಿ ನಾವು ರೆಡಿ ಮಾಡಿ ಇಟ್ಕೋಬೇಕು. ಸೊ ಅದೇ ರೀತಿ ನನ್ನಲ್ಲಿರೋಂಥ ದಾಸವಾಳಿನ ಕಲೆಕ್ಷನಲ್ಲಿ ಇದೊಂದಿದೆ, ಇದು ಆರೆಂಜ್ ಕಲರು. ಸೊ ಇದಕ್ಕೂ ಅಷ್ಟೇ ಸೇಮ್ ಪಾಟ್ ಸೈಜ್ ಸ್ವಲ್ಪ ದೊಡ್ಡದು ಕೊಟ್ಟೀನಿ. ಅದೇ ರೀತಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡು ನಾನು ಇದರಲ್ಲಿ ಹಚ್ಕೊಂಡು ಬಂದೀನಿ. ಸೊ ಯಾವುದೇ ದಾಸವಾಳ ಗಿಡ ಆಗಲಿ ಅವುಗಳಿಗೆ ಯಾವಾಗೂ ಪಾಟ್ ಸೈಜ್ ಸ್ವಲ್ಪ ದೊಡ್ಡದು ಕೊಡಬೇಕು. ಇದರಿಂದ ಅದು ಚೆನ್ನಾಗಿ ಬೆಳೆದು ಹೂಗಳು ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ನನ್ನ ಬಳಿ ಭಾಳಷ್ಟು ಕಲರು ವೆರೈಟಿಯಲ್ಲಿ ನಾವು ನೋಡ್ಬೋದು ನೀವು. ಇದು ಆರೆಂಜ್ ಇದೆ, ದಪ್ಪ ಡಬಲ್ ಪೆಟ್ಲು. ಪಿಂಕ್ ಕಲರ್ ಇದೆ, ಇದು ಡಬಲ್ ಪೆಟ್ಲ್ ಅದೇ. ಸೊ ಇದರಲ್ಲಿ ಯಾವಾಗೂ ಕಂಟಿನ್ಯೂಸ್ ಹೂ ಬರ್ತಿರ್ತಾವೆ. ಸೊ ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹೈಬ್ರಿಡ್ ವೆರೈಟಿ ತೊಗೊಂಡ್ರೆ ಕಂಟಿನ್ಯೂಸ್ ಆಗಿ ಹೂ ಬರುತ್ತೆ. ಸ್ವಲ್ಪ ಕೇರ್ ತೊಗೋಬೇಕು ಅವಕ್ಕಷ್ಟೇ. ಕೇರ್ ತೊಗೋಬೇಕಂದ್ರೆ ಯಾವಾಗೂ ಅಷ್ಟೇ ನೀವು ಗಿಡಗಳಿಗೆ ಸರಿಗೆ ಟೈಮ್ ಟೈಮಿಗೆ ಗೊಬ್ಬರ ಕೊಡಬೇಕು. ಆಮೇಲೆ ಅದಕ್ಕೆ ಯಾವುದೇ ರೀತಿಯಾದಂಥ ಹಿಂಗೆ ವೀಡ್ಗಳನ್ನು ಬೆಳಿಲಾರ್ದಂಗೆ ಅದಕ್ಕೆ ನೋಡ್ಕೊಂಡು ಹೋಗಬೇಕು. ವೀಡ್ ಅಂದರೆ ಅನ್ನೆಸೆಸರಿ ಹುಲ್ಲುಗಳೆಲ್ಲ ಬೆಳೆದಿರ್ತಾವಲ್ಲ, ಅನ್ವಾಂಟೆಡ್ ಪ್ಲ್ಯಾಂಟ್ಸ್ ಎಲ್ಲ, ಸೊ ಅವನ್ನೆಲ್ಲ ತೆಗೆದು ಹಾಕ್ತಿರ್ಬೇಕು. ಸೊ ಈ ರೀತಿ ನಾನು ಇಲ್ಲಿ ಒಂದು ಪಾಟ್ ಇಟ್ಟಿಂದ್ರೆ ಕೆಳಗೆ ನೋಡ್ಬೋದು ನೀವು ಎಷ್ಟೊಂದು ಹುಳಗಳಿದಾವೆ. ಮೀನ್ಸ್ ಅವು ಈ ಗಿಡಕ್ಕೆ ಹೆಲ್ಪ್ ಮಾಡ್ತಾವೆ. ಸೊ ಮಣ್ಣನ್ನು ಲೂಸ್ ಮಾಡೋದಾಗಲಿ, ಎರೆಹುಳ ಹುಟ್ಟೋದ್ರಿಂದ ಅದ್ರ ಗೊಬ್ಬರ ಸಿಗೋದಾಗಲಿ ಈ ರೀತಿ ಹೆಲ್ಪ್ ಮಾಡುತ್ತೆ. ಮತ್ತು ಅವಾಗವಾಗ ಈ ರೀತಿ ಮಿಲಿ ಬಗ್ಸ್ ಅಟ್ಯಾಕ್ ಆಗ್ತಿರ್ತಾವೆ. ಸೊ ಇವನ್ನ ನೋಡ್ಕೋಬೇಕು. ಲೈಸಾಲ್ ಸ್ಪ್ರೇ ಮಾಡೋದನ್ನು ನಾನು ಹೇಳಿನಿ, ಯಾವಾಗೂ ಲೈಸಾಲ್ ಸ್ಪ್ರೇ ಮಾಡ್ತಾ ಇರ್ತೀನಿ ನಾನು ಅಂಥೇಳಿ. ಆ ಲೈಸಾಲ್ ಸ್ಪ್ರೇ ಮಾಡೋದ್ರಿಂದನೂ ಕಂಟ್ರೋಲ್ ತರ್ಬೋದು. ಆಮೇಲೆ ಇವಕ್ಕೆ ಕಟಿಂಗ್ ಮಾಡ್ತಾ ಇರಬೇಕು ಅವಾಗವಾಗ. ಸೊ ನೋಡ್ಬೋದು, ನಾನು ಇಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡೀನಿ. ಸೊ ಕೆಲವೊಂದು ಸತಿ ಹಾರ್ಡ್ ಪ್ರೂನಿಂಗ್ ಮಾಡ್ತೀನಿ, ಸಾಫ್ಟ್ ಪ್ರೂನಿಂಗ್ ಮಾಡ್ತೀನಿ. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ, ಈ ರೀತಿ ಹೊಸ ಚಿಗುರು ಬಂದು ಒಳ್ಳೆ ಹೂಗಳು ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕಟ್ ಮಾಡಿದ್ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ನನ್ನ ಗಿಡ ಬೆಳೀತದೆ ಅಂತ. ಸೊ ಸರ್ವೇ ಸಾಮಾನ್ಯ ಎಲೆ ಉದುರೋದು ಅಂತಂದರೆ 2-3 ಕಾರಣಕ್ಕೂ ಉದುರುತ್ತೆ. ಒಂದು ನೀರು ಕಮ್ಮಿ ಆದರೂ ಉದುರುತ್ತೆ, ಇನ್ನೊಂದು ಅವು ಗಿಡಗಳಿಗೆ ಹೊಸ ಎಲೆ ಬರಬೇಕಂದ್ರೆ ಈ ಹಳೆ ಎಲೆ ಹೋಗೇ ಹೋಗ್ತಾವೆ. ಸೊ ಈ ರೀತಿ ಯೆಲ್ಲೋ ಕಲರು ಆಗ್ತಾವೆ. ಸೊ ನೀರು ಹಾಕಲಿಲ್ಲ, 1-2 ದಿನ ಬಿಟ್ಟು ನೀವು ಆಮೇಲೆ ನೀರು ಹಾಕಿದ್ರೆ ಗಿಡ ಎಲ್ಲ ಒಣಗಿದ ಮೇಲೆ ಅಂದರೂ ಕೂಡ ಸಡನ್ನಾಗಿ ಯೆಲ್ಲೋ ಕಲರ್ ಟರ್ನ್ ಆಗ್ತಾವೆ. ಸೊ ಅದಕ್ಕೇನು ಭಯ ಪಡೋದು ಬೇಡ, ಮತ್ತೆ ತನ್ನಿಂದ ತಾನೇ ಅದು ಚೇತರಿಸ್ಕೊಳ್ತಾ. ಸೊ ಆ ರೀತಿ ಪದೇ ಪದೇ ಆಗೋದನ್ನು ಅವಾಯ್ಡ್ ಮಾಡಬೇಕು. ಸೊ ಈ ರೀತಿ ಗಿಡಗಳ ಕೇರ್ ತೊಗೊತಾ ಹೋದರೆ ಯಾವಾಗೂ ಹೂಗಳು ಬರ್ತಾನೆ ಇರ್ತಾವೆ. ಅವಾಗ ಇಷ್ಟು ಟೈಮ್ ನೋಡ್ಬೋದು, ಹಳೇದಾಗ್ತಾ ಹಳೇದಾಗ್ತಾ ಗಿಡ ಒಂದು ಸ್ವಲ್ಪ ಡಲ್ ಹೊಡಿತದೆ. ಸೊ ಅವಾಗ ನೀವೇನು ಮಾಡ್ಬೋದು ಅಂದರೆ ಹೊಸ ಗಿಡನ ರೆಡಿ ಮಾಡಿ ಇಟ್ಕೊಂಡು ನೀವು ಆಮೇಲೆ ಅದನ್ನು ರಿಪ್ಲೇಸ್ ಮಾಡ್ಕೋಬೋದು. ಈ ಹೊಸ ಗಿಡನ ತೆಗೆದು, ಹಳೆ ಗಿಡನ ತೆಗೆದು ಹೊಸ ಗಿಡನ ನೀವು ಹಾಕೋಬೋದು. ಸೊ ಈ ರೀತಿ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಗಿಡಗಳಲ್ಲಿ ಯಾವಾಗೂ ಹೂಗಳು ಯಾವಾಗ ಕಂಟಿನ್ಯೂಯಸ್ ಆಗಿ ಇರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ದಾಸವಾಳ ಗಿಡದಲ್ಲಿ ಮೇಜರಾಗಿ ಬರೋ ಪ್ರಾಬ್ಲಮ್ ಅಂದರೆ ಇಲ್ಲಿದೆ ನೋಡಿರಿ, ಮಿಲಿ ಬಗ್ಸ್. ಸೊ ಮಿಲಿ ಬಗ್ಸ್ ಬಿಟ್ಟರೆ ಮತ್ತು ಯಾವುದೇ ಹುಳಗಳು ಇದಕ್ಕೆ ಜಾಸ್ತಿ ಬರೋಲ್ಲ. ಬಟ್ ಬಂದರೆ ಇದು ಜಲ್ದಿ ಹೋಗಲ್ಲ. ಸೊ ಇದು ಹೋಗಬೇಕು ಅಂದರೆ ನಾವು ಒಂದು 2 ದಿವಸಕ್ಕೆ ಒಂದು ಸತಿ ಯಾವುದಾದ್ರೂ ಸ್ಪ್ರೇ ಮಾಡ್ಬೋದು. ನೀಮ್ ಆಯಿಲ್ ಆಗಿರ್ಬೋದು, ಲೈಸಾಲ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಲೈಟಾಗಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಸ್ಪ್ರೇ ಮಾಡ್ತಾ ಹೋಗಬೇಕು. ಇಲ್ಲಾಂದರೆ ಅದು ಇರ್ವಿನ್ ಪುಡಿ ಸಿಗ್ತದೆ, ಬೇಕಾದ್ರೆ ಅದನ್ನು ಹಾಕ್ಬೋದು, ಅದಕ್ಕೂ ಈಸಿಲಿ ಹೋಗ್ತಾವೆ. ಸುಮಾರು ಗಿಡಗಳು ಇರ್ತಾವೆ ಅದರಲ್ಲಿ. ಸೊ ಇದು ದೇಸಿ ವೆರೈಟಿ ಆಗಿರ್ಬೋದು ಅಥವಾ ಹೆಬ್ರಿಡ್ ವೆರೈಟಿ. ಇದು ಹೆಬ್ರಿಡ್ ವೆರೈಟಿ ಆದರೆ ಇಲ್ಲಿ ಅದೇ ರೀತಿ ನೋಡ್ರಿ, ಇಲ್ಲಿ ದೇಸಿ ವೆರೈಟಿ. ಸೊ ದೇಸಿ ವೆರೈಟಿಯಲ್ಲಿ ಇದೊಂಥರ ವೆರಿಗೇಟೆಡ್ ವೆರೈಟಿ. ಸೊ ಎಲೆ ಕಲರ್ ನೋಡ್ಬೋದು, ಫಸ್ಟ್ ಗ್ರೀನಾಗಿ ಬಂದರೂ ಕೂಡ ಆಮೇಲೆ ನೆಕ್ಸ್ಟ್ ಈ ಥರ ಕಲರ್ ಚೇಂಜ್ ಆಗುತ್ತೆ ಇದು. ಸೊ ಈ ಥರ ಹೈಬ್ರಿಡ್ ವೆರೈಟಿ ಯಾವ ವೆರೈಟಿ ಬೇಕು ನೋಡಿಕೊಂಡು ನೀವು ಗಿಡಗಳನ್ನ ತಂದು ಹಾಕೋಬೋದು. ಸೊ ಕಂಟಿನ್ಯೂಯಸ್ ಆಗಿ ಹೂ ಬರಬೇಕು ಅಂತಂದರೆ ಪ್ರೂನಿಂಗ್ ಅವಶ್ಯಕ. ಪ್ರೂನಿಂಗ್ ಮಾಡ್ತಾನೆ ಇರ್ಬೇಕು. ನಾನು ಹೇಳಿದ್ನಲ್ಲ, ಪ್ರೂನಿಂಗ್ ಮಾಡ್ತಾ ಇರ್ತೀನಿ ನಾನು. ಸೊ ಪ್ರೂನಿಂಗ್ ಮಾಡಿದ್ಮೇಲೆ ನನ್ನ ಗಿಡ ಚೆನ್ನಾಗಿ ಬೆಳೀತಾವೆ. ಸೊ ಪ್ರೂನಿಂಗ್ ಅವಶ್ಯಕತೆ ಇರ್ತದೆ ಯಾವುದೇ ಗಿಡ ಆಗಲಿ. ಈಗ ತೋಟಗಾರಿಕೆನಾಗ ಮಾಡೋರು ಅಷ್ಟೇ, ಮನೇಲಿ ಬೆಳೆಸೋರು ಅಷ್ಟೇ, ಕಮರ್ಷಿಯಲಾಗಿ ಮಾಡೋರು ಅಷ್ಟೇ, ಎಲ್ಲರೂ ಪ್ರೂನಿಂಗನ್ನು ಮಾಡೇ ಮಾಡ್ತಾರೆ. ಆಮೇಲೆ ಗಿಡದಲ್ಲಿ ಇದು ಈ ರೀತಿ ಬೆಳೆದಿರೋದಂಥ ಹುಲ್ಲುಗಳೇನಿರ್ತಾವಲ್ಲ, ಸೊ ಅವಾಗಿಂದ ಅವಾಗ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು. ಸೊ ಕ್ಲೀನ್ ಮಾಡಿ ನೀವು ಬೇರೆ ಇದರಲ್ಲಿ ಹಾಕೊಂಡು ಗೊಬ್ಬರನ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲೇ ಸೈಡಿಗೆ ಒಂದು ಸ್ವಲ್ಪ ಈ ರೀತಿ ತೆಗೆದುಬಿಟ್ಟು ಮಾಡ್ಬೋದು. ನಾನು ಹೇಳಿದ್ರೆ ಈಸಿಲಿ ಮಣ್ಣನ್ನು ಈ ರೀತಿ ಬರ್ತಾ ಇರಬೇಕು. ನಾವು ಎಷ್ಟು ಕೆದರ್ತೀವಿ ಅಷ್ಟು ಈಸಿಲಿ ಮಣ್ಣು ಹಿಂಗೆ ಬರ್ತಾ ಇರಬೇಕು. ಸೊ ಇದು ಬಂದರೆ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ.
ಸೊ ನಾನು ಯಾವಾಗೂ ಇಲ್ಲಿ ಕಿಚನ್ ವೇಸ್ಟು ಅದನ್ನೆಲ್ಲ ಈ ಸೈಡಿಗೆ ಈ ಮಣ್ಣಲ್ಲಿ ಕೆದ್ರೆ ಹಾಕ್ತಾಯಿರ್ತೀನಿ. ಗಾರ್ಡನ್ ವೇಸ್ಟು ಕೂಡ ಹಾಕ್ತಿರ್ತೀನಿ ಇದರಲ್ಲಿ. ಸೊ ಈ ರೀತಿ ಗಿಡಗಳನ್ನು ನಾವು ಆರೈಕೆ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಗಿಡಗಳಲ್ಲಿ ಯಾವಾಗೂ ಹೂ ಬರಬೇಕು ಅಂದರೆ ಇವಿಷ್ಟು ಟಿಪ್ಸನ್ನು ಫಾಲೋ ಮಾಡಿರಿ, ಗ್ಯಾರಂಟಿ ನಿಮ್ಮ ಗಿಡದಲ್ಲಿ ಹೂ ಬಂದೇ ಬರ್ತಾವೆ. ಸೊ ಗೊಬ್ಬರ ಕೊಡೋದು ನಾನು ಎಷ್ಟೊಂದು ಸರಿ ನಿಮ್ಗೆ ತೋರಿಸಿದ್ದೀನಿ, ಯಾವ್ಯಾವ ರೀತಿ ಗೊಬ್ಬರಗಳನ್ನು ನಾನು ಕೊಡ್ತೀನಿ ಅಂಥೇಳಿ. ಸೊ ಈ ರೀತಿ ಗೊಬ್ಬರಗಳನ್ನು ಕೊಟ್ಟಿದ್ದೆ ಆದರೆ ಚೆನ್ನಾಗಿ ಚಿಗುರು ಬಂದು ಒಳ್ಳೆ ಹೂಗಳು ನಿಮ್ಗೆ ಇಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೈಜು ಹೈಬ್ರಿಡ್ ವೆರೈಟಿದು ಸ್ವಲ್ಪ ದೊಡ್ಡದಿರ್ತವೆ, ದೇಸಿ ವೆರೈಟಿ ಆದರೆ ಒಂದು ಸ್ವಲ್ಪ ಸೈಜು ಹೂವಿಂದ ಚಿಕ್ಕದೇ ಇರ್ತದೆ. ಸೊ ಯಾವುದೇ ಗಿಡ ತಗೋರಿ, ನನ್ನ ಹತ್ರ ಇರುವಂಥ ಎಲ್ಲ ಗಿಡದಲ್ಲಿಯೂ ಕೂಡ ಆಲ್ಮೋಸ್ಟ್ ಹೂಗಳು ಎಲ್ಲ ಸೀಸನ್ನಲ್ಲೂ ಆಗ್ತಾನೆ ಇರ್ತವೆ. ಸೊ ಇದಕ್ಕೆ ಮೇನ್ ಏನು ಕಾರಣ ಅಂದರೆ ಆರೈಕೆ. ಸೊ ಸರಿಯಾಗಿ ಆರೈಕೆ ಮಾಡಿದೆ ಆದರೆ ಎಲ್ಲ ಗಿಡದಲ್ಲಿಯೂ ಕೂಡ ಅಷ್ಟೇ ಮೊಗ್ಗು ಹೂವು ಯಾವಾಗೂ ಕಂಟಿನ್ಯೂಯಸ್ ಆಗಿ ಇರ್ತಾ ಇರ್ತವೆ. ಸೊ ಇವುಗಳನ್ನು ನೋಡಿಕೊಂಡು ನೀವು ಮಾಡ್ಕೋಬೋದು. ನನ್ನ ಹತ್ರ ಇನ್ನೊಂದಿಷ್ಟು ವೆರೈಟಿನೂ ಇದೆ, ಡಬಲ್ ಪೆಟ್ಲ್ ಮತ್ತು ದೇಸಿ ವೆರೈಟಿನಲ್ಲಿ ಹೈಬ್ರಿಡ್ ವೆರೈಟಿನಲ್ಲಿಯೂ ಕೂಡ ಇದೆ. ಅದು ಇನ್ನೊಂದು ಗಿಡನೂ ಇದೆ ನೋಡ್ರಿ ಇಲ್ಲಿ. ಸೊ ಇದು ದೇಸಿ ವೆರೈಟಿಯಲ್ಲಿನೇ ಡಬಲ್ ಪೆಟ್ಲ್. ಇದರಲ್ಲೂ ನೋಡ್ಬೋದು ನೀವು ಕಂಟಿನ್ಯೂಯಸ್ ಆಗಿ ಫ್ಲವರ್ ಯಾವಾಗೂ ಇದೇ ಥರ ಬರ್ತಾ ಇರ್ತದೆ. ಸೊ ಇದರಲ್ಲಿ ಇದು ಗಿಡದ ಹೈಟು ಮೊಗ್ಗು ನೀವು ನೋಡ್ತಾ ಇರ್ಬೋದು. ಚಿಗಿದು ಯಾವಾಗೂ ಅಷ್ಟೇ ಈ ರೀತಿ ಹೂಗಳು ಬರ್ತಾ ಇರ್ತವೆ. ಸೊ ಇದನ್ನು ಯಾವಾಗೂ ಅಷ್ಟೇ ನಾವು ಸರಿ ಕೇರ್ ಮಾಡೋದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ಯಾವುದೇ ಆಗಲಿ. ಸೊ ಗಿಡದಲ್ಲಿ ಆವಾಗ ಗೊಬ್ಬರ ಕೊಡೋದು ಮತ್ತು ನೀರಿನ ಇದನ್ನು ನೋಡ್ಕೊಂಡು ಹೋಗೋದು, ಮಾಯ್ಶ್ಚರ್ ಯಾವಾಗೂ, ಸೊ ಮಿಲಿ ಬಗ್ಸ್ ಆಗ್ದಂಗೆ ಕಂಟ್ರೋಲ್ ಮಾಡೋದು. ಸೊ ಇದೆಲ್ಲ ಮಾಡೋದ್ರಿಂದ ಗಿಡದಲ್ಲಿ ಸರಿಗೆ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ವೆರೈಟಿ ಹೂಗಳು ಅದಾವ ನನ್ನ ಹತ್ರ ಅಂತ ಹೇಳಿದೆ. ಇದು ನೋಡಿರಿ, ಇದು ಒಂದು ವೆರೈಟಿ. ಸೊ ಇದು ಅಷ್ಟೇ ಲೈಟ್ ಪಿಂಕು, ಸೊ ಒಳಗಡೆ ಒಂಥರ ಕಲರ್ ಇದೆ. ಇದು ನಂಗೆ ಭಾಳ ಇಷ್ಟ. ಸೊ ಬೇಬಿ ಪಿಂಕ್ ಕಲರ್ ಇದು ನೋಡ್ಬೋದು ಈ ಕಲರ್. ಸೊ ಬೇಬಿ ಪಿಂಕ್ ಒಳಗಡೆ ಒಂಥರ ವೈಟ್ ಬರುತ್ತೆ ಇದು ಓಪನ್ ಆದಮೇಲೆ. ಸೊ ನಿಮ್ಗೆ ತೋರ್ಸೋಕೆ ನಾನು ಜಸ್ಟ್ ಓಪನ್ ಮಾಡಿಸ್ತೀನಿ. ಈಗ ವೈಟ್ ಕಲರ್ ಕಾಣಿಸುತ್ತೆ, ಸೂಪರಾಗಿರುತ್ತೆ ಇದು ನೋಡೋಕೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ ಅಷ್ಟೇ ನೋಡಿರಿ, ಹೊಸ ಚಿಗುರು, ಎಲೆ, ಹೂವು. ನಾನು ಸಣ್ಣ ಸಣ್ಣ ಪಾಟ್ ಇದನ್ನು ಇದರಲ್ಲಿ ಹಿಂಗೆ ಇಟ್ಕೊಂಡಿನಿ ಒಣಗಬಾರ್ದು ಅಂಥೇಳಿ. ಇಲ್ಲಿ ಗಿಡ ನಾನು ಮಣ್ಣು ಹಾಕಿದ್ಮೇಲೆ ಯಾವಾಗೂ ಅಷ್ಟೇ ಮಣ್ಣಿನ ಹದ ಯಾವಾಗೂ ಇದೇ ರೀತಿ ನಾವು ಕೆದಕ್ದಂಗೆ ಬಂದು ಈಸಿಲಿ ಈ ರೀತಿ ಆಗ್ತಿರ್ಬೇಕು. ಸೊ ಇದು ಮೇನ್ ವೆರೈಟಿ, ಇದರ್ಲಿಂತ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೂ ಸಾಕಷ್ಟು ಇದರಿಂದ ಉಪಯೋಗ ಆಗ್ಯದ ಅಂತ ತಿಳ್ಕೊತೀನಿ. ಸೊ ಉಪಯೋಗ ಆಗಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇತರರಿಗೂ ಶೇರ್ ಮಾಡೋದನ್ನು ಮರಿಬೇಡ್ರಿ. So okay friends, bye.